ಎಲ್ಲವೂ ನಾರ್ದರ್ನ್ ಬ್ರಾಹ್ಮಿಯಿಂದ ಉತ್ತರ ಭಾರತದ ಲಿಪಿಗಳು ಉಟ್ಕೊಳ್ತವೆ. ಸದರ್ನ್ ಬ್ರಾಹ್ಮಿಯಿಂದ, ದಕ್ಷಿಣ ಬ್ರಾಹ್ಮಿ ಲಿಪಿಯಿಂದ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಎಲ್ಲ ಲಿಪಿಗಳು ಉಟ್ಕೊಂಡಿರ್ತಕ್ಕಂಥ ಮೂಲ ಲಿಪಿ ಇದು. ಸೊ ಈ ಲಿಪಿ ಮತ್ತು ಪ್ರಾಕೃತ ಭಾಷೆಯಲ್ಲಿದೆ. ಅಂದರೆ ಇದರ ಅರ್ಥ ಕ್ರಿಸ್ತಪೂರ್ವ 3300ರಲ್ಲಿ, ಅಂದರೆ ಇಲ್ಲಿಂದ 2300 ವರ್ಷಗಳ ಹಿಂದೆ ಈ ಭಾಗದಲ್ಲಿ ಇನ್ನೂ ಕನ್ನಡ ಇರಲಿಲ್ಲ, ಕನ್ನಡ ಭಾಷೆ ಇರಲಿಲ್ಲ. ಆವಾಗ ಇಲ್ಲಿರ್ತಕ್ಕಂಥ ಜನ ಪ್ರಾಕೃತವನ್ನು ಮಾತಾಡ್ತಿದ್ರು ಅಂತ ಅರ್ಥ. ಅಂದರೆ ಜನಸಾಮಾನ್ಯರಿಗಾಗಿ ಅವನು ಅಶೋಕ ಶಾಸನ ಹಾಕ್ಸಿರೋದ್ರಿಂದ ಜನಸಾಮಾನ್ಯ ಅರ್ಥ ಆಗಬೇಕಾದ್ರೆ ಪ್ರಾಕೃತ ಭಾಷೆ ಮಾತಾಡ್ತಾಯಿದ್ರು ಮತ್ತು ಅವರಿಗೆ ಬ್ರಾಹ್ಮಿ ಲಿಪಿ ಅರ್ಥ ಆಗ್ತಿತ್ತು ಅಂತಕ್ಕಂಥದ್ದು. ಸೊ ಈ ಶಾಸನದ ವಿಷಯ ನಾ ಈಗಾಗಲೇ ಹೇಳಿದ ಹಾಗೆ ಎಲ್ಲರೂ ಧರ್ಮ ಮಾರ್ಗದಲ್ಲಿ ನಡಿಬೇಕು ಅಂತಕ್ಕಂಥ ಧರ್ಮದ ಸಂಘದಲ್ಲಿ ನಾನು ಸೇರಿದ್ದೇನೆ 2 ವರ್ಷಗಳ ಹಿಂದೆ. ಸಂಘದಿಂದ ಸೇರಿದ ನನ್ನಲ್ಲಿ ಸಾಕಷ್ಟು ಪರಿವರ್ತನೆ ಬದಲಾವಣೆಗಳಾಗಿವೆ. ಅದನ್ನು ಪ್ರತಿಯೊಬ್ಬರು ಕೂಡ ಈ ನಮ್ಮ ಜಂಬೂ ಖಂಡ ಅಂತ ವಿಶೇಷ ಶಬ್ದ ಬರುತ್ತೆ, ಭಾರತಕ್ಕೆ ಜಂಬೂ ಖಂಡ ಅಂತ ಬಳಸಿದ್ದಾನೆ. ಜಂಬೂ ಖಂಡದಲ್ಲಿ ಜನರ ಪರಿವರ್ತನೆ ಆಗ್ತದೆ, ಮಾನಸಿಕ ಪರಿವರ್ತನೆ ಆಗ್ತದೆ ಧರ್ಮ ಮಾರ್ಗದಲ್ಲಿ ನಡೆದರೆ. ಅದನ್ನು ಯಾರು ಬೇಕಾದರೂ ಮಾಡ್ಬೋದು, ಶ್ರೀಮಂತ ಬಡವ ವರ್ಗ ಅಂತ ಏನಿಲ್ಲ, ಎಲ್ಲರೂ ಕೂಡ ಧರ್ಮ ಮಾರ್ಗದಲ್ಲಿ ನಡಿಬೋದು. ಆ ಥರ ನಡೀರಿ ಅಂತೇಳಿ ಅವನು ಕೆಲವು ಸಂದೇಶಗಳನ್ನು ಈ ಶಾಸನದ ಮೂಲಕ ಹಾಕಿಸಿದ್ದಾನೆ ಹೇಳ್ತಕ್ಕಂಥದ್ದು. ಇದನ್ನು ಮೊಟ್ಟ ಮೊದಲಿಗೆ ಕೊಪ್ಪಳದ ಇತಿಹಾಸಕಾರರಾಗಿರ್ತಕ್ಕಂಥ ನಾಭಾ ಶಾಸ್ತ್ರಿ ಅನ್ನೋರು ಇದನ್ನು ನೋಡ್ತಾರೆ, ನೋಡಿ ಇದನ್ನು ವರದಿ ಮಾಡ್ತಾರೆ ಹೈದರಾಬಾದ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿಗೆ. ಹಾಗೆ ಯಜ್ದಾನಿ ಅಂತಕ್ಕಂಥವ್ರು ಬಂದು ಇದನ್ನು ಓದಿ ಇದನ್ನು ರಿಪೋರ್ಟ್ ಮಾಡ್ತಾರೆ. ಹುಲ್ಸ್ ಅಂತೇಳಿ, ಡಾಕ್ಟರ್ ಹುಲ್ಸ್ ಅಂತೇಳಿ ಅವರು ಭಾರತದ ಎಲ್ಲ ಅಶೋಕನ ಶಾಸನಗಳ ಬಗ್ಗೆ ದೊಡ್ಡ ಗ್ರಂಥ ಬರೆದಾರೆ, ಎಪಿಗ್ರಫಿಕ ಅಶೋಕ ಅಂಥೇಳಿ, ಅಶೋಕನ ಶಾಸನಗಳನ್ನು. ಹಾಗೆ ಅವರು ಅದನ್ನು ಪ್ರಕಟ ಆಗಿದೆ. ಇದು ನಮ್ಮ ಭಾರತದ ಮೊದಲು ಒಂದು ಸಪ್ರೇಟ್ ಸಂಪುಟ, ಹೈದರಾಬಾದ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ಲಿಂದ ಒಂದು ಸಪ್ರೇಟ್ ಸಂಪುಟ ಕೊಪ್ಪಳದ ಶಾಸನಗಳು ಅಂತ ಪ್ರಕಟ ಆಗಿದೆ. ಅದಾದ ಮೇಲೆ ಭಾರತದ ಅಶೋಕನ ಶಾಸನಗಳು, ಇನ್ಸ್ಕ್ರಿಪ್ಷನ್ಸ್ ಆಫ್ ಅಶೋಕ, ಎಡಿಕ್ಟ್ಸ್ ಆಫ್ ಅಶೋಕ ಅಂತ ಕರೀತಾರೆ. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಶಾಸನ ಪರಂಪರೆಯಲ್ಲಿ ಅಶೋಕನುಗಳಿಗೆ ಮಾತ್ರ ಎಡಿಕ್ಟ್ಸ್ ಅಂತ ಕರೀತಾರೆ. ನಂತರದ ಎಲ್ಲ ಶಾತವಾಹನರ ನಂತರ ಎಲ್ಲ ವಿಜಯನಗರ, ವಿಜಯನಗರ ಪಾಳೆಗಾರ ಕಾಲಕ್ಕೆ ಎಲ್ಲಕ್ಕೂ ಶಾಸನ ಅಂತ ಕರೀತಾರೆ. ಇದಕ್ಕೆ ಮಾತ್ರ ಎಡಿಕ್ಟ್ಸ್ ಅಂತ ಕರೀತಾರೆ. ಯಾಕೆ ಡಿಫ್ರೆನ್ಸ್? ಇದಕ್ಕೆ ಮಾತ್ರ ಯಾಕೆ ಅಶೋಕನ ಇನ್ಸ್ಕ್ರಿಪ್ಷನ್ ಅಂತ ಹೇಳ್ಬಾರ್ದು, ಅಶೋಕನ್ ಎಡಿಕ್ಟ್ಸ್ ಅಂತೇಳಿ ಪರ್ಟಿಕ್ಯುಲರ್ ಆಗಿ ಹೇಳ್ಬೇಕು. ಅಂದರೆ ರಾಜಾಜ್ಞೆಗಳಿವು, ಇದರಲ್ಲಿ ಯಾವುದೇ ದಾನ ಧರ್ಮಕ್ಕೆ ಸಂಬಂಧಪಟ್ಟಿಲ್ಲ. ರಾಜನ ಆರ್ಡರ್ಗಳು, ಡೈರೆಕ್ಟ್ ಆರ್ಡರ್ಸ್ ಇರುವುದರಿಂದ ರಾಯಲ್ ಎಡಿಕ್ಟ್ಸ್ ಅಂತ ಕರೀತಾರೆ. ಉಳಿಕೆದ ಎಲ್ಲವೂ ಕೂಡ ಇನ್ಸ್ಕ್ರಿಪ್ಷನ್ಸ್ ಅಂತ ಶಾಸನ. ಯಾಕಂದರೆ ಅವು ದಾನ ಧರ್ಮಕ್ಕೆ ಸಂಬಂಧಪಟ್ಟ, ನಿರ್ಮಾಣಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಹೇಳ್ತವೆ. ಹೀಗಾಗಿ ನಮ್ಮ ಜಗತ್ತಿನ ಇತಿಹಾಸದಲ್ಲಿ ಅಶೋಕನ ಶಾಸನಗಳಿಗೆ ವಿಶೇಷ ಸ್ಥಾನಮಾನ ಇದೆ. ನಮ್ಮ ದೇಶದ ಮೊದಲ ದಾಖಲೆಗಳು, ನಮ್ಮ ಕರ್ನಾಟಕದ ಮೊದಲ ದಾಖಲೆಗಳು ಇದರಿಂದನೇ ಉಟ್ಕೊಂಡಿರ್ತಕ್ಕಂಥ. ಈಗ ಇಲ್ಲಿ ಸ್ಟಾರ್ಟಿಂಗೇ ಬರ್ತದೆ ನೋಡಿ, ದೇವಾನಂ ಪಿಯೇ ದಸೀನ ರಾಜ ಅಹತಿ ಅಂಥೇಳಿ ಸ್ಟಾರ್ಟ್ ಆಗುತ್ತೆ ಇದು. ಸೊ ಈ ಇದು ಅಕ್ಷರಗಳ ವಿನ್ಯಾಸ ಹೆಂಗೆ ಚೇಂಜ್ ಆಯಿತು ಅಂದರೆ, ಕನ್ನಡ ಲಿಪಿಗಳು ಹೆಂಗೆ ಉಟ್ಕೊಳ್ತೆ ಅಂದರೆ ಬೈ ಮಿಸ್ಟೇಕ್ಸ್ ಅಂತ ಹೇಳಿ, ತಪ್ಪಿನಿಂದ ಅಕ್ಷರಗಳು ಆಯಾ ಪ್ರದೇಶದಲ್ಲಿ ವಿಕಾಸ ಆದವು. ನಮ್ಮ ಕನ್ನಡ ಉದಾಹರಣೆಗೆ ಈತನ ಈಗ ಕ ಇದೆ, ಕ ಜಸ್ಟ್ ಕ್ರಿಶ್ಚಿಯನ್ ಏನು ಮಾರ್ಕ್ ಇದೆ ಅಲ್ಲ ಹಂಗೆ ಇದೆ ಕ ಅಷ್ಟೇ. ಅದು ನೆಕ್ಸ್ಟ್ ಶಾತವಾಹನರ ಕಾಲದಲ್ಲಿ ಅದನ್ನು ಬರಿಬೇಕಾದಾಗ ಶಿಲ್ಪಿ ಕೆತ್ತಬೇಕಾದಾಗ ಹಿಂಗೆ ಒಂದು ಲೈನ್ ಕೆತ್ತಬೇಕಾದ್ರೆ ಸ್ವಲ್ಪ ಹಿಂಗೆ ಹೋಯ್ತು ಹಿಂಗೆ ಅಕ್ಷರ, ಅದು ಹಿಂಗೆ ಹೋಯ್ತು ಅವ್ನು ಪರ್ಪೋಸಾಗಿ ಆಕಸ್ಮಿಕವಾಗಿ ಹೊಡಿತು, ಅದನ್ನ ಕೆಲ್ಸಕ್ಕೆ ಬರೋಂಗಿಲ್ಲಲ್ಲ. ಮುಂದಿನವ್ರು ಏನು ತಿಳ್ಕೊಂಡ್ರು ಇದು ಮೋಸ್ಟ್ಲಿ ಹಿಂಗೆ ಇರ್ಬೇಕಂತ ಅವ್ರು ಹಿಂಗೆ ಹೊಡ್ಯಕ್ಕೆ ಹೋದ್ರು, ಇನ್ನೂ ಸ್ವಲ್ಪ ಹಿಂಗೆ ರೌಂಡ್ ಹೋಯ್ತು, ಅದು ಮೇಲೆ ಹೋಯ್ತು. ಅದು ಹಿಂಗೆ ಹೋಗಿ ಹೋಗಿ ಏನಾಯಿತು, ತಪ್ಪು ಬೈ ಮಿಸ್ಟೇಕ್ಸ್ಗಳಿಂದ ಲಿಪಿಗಳು ವಿಕಾಸ ಆದವು. ಹಂಗೆ ನಮ್ಮ ಕನ್ನಡ ಲಿಪಿ ಇದರಿಂದಲೇ ಕೂಡ ವಿಕಾಸವಾಗಿರ್ತಕ್ಕಂಥದ್ದು ನಮಗೆ ಭಾಳ ಸ್ಪಷ್ಟವಾಗುತ್ತೆ. ಇದರಲ್ಲಿ ಈ ಮೂರು ಚುಕ್ಕಿ ಇರ್ತದೆ. ಈ ಅಂತ ಹೇಳಿದ್ರೆ ಆ ಈ ಸಣ್ಣ ಈ ಏನಿದೆಲ್ಲ, ಮೇಲಿನ ಚುಕ್ಕಿ, ಎರಡು ಸಮಾನಾಂತರ ಚುಕ್ಕಿ, ಕೆಳಗಡೆ ಒಂದು ಚುಕ್ಕಿ, ಅವು ಕ್ರಮೇಣ ಒಂದಕ್ಕೊಂದು ಸೇರಿ ಈ ಬಂದವು. ಆಮೇಲೆ ಕ ಅಂತೂ ಭಾಳ ಸ್ಪಷ್ಟವಾಗಿ ಕ್ರಿಶ್ಚಿಯನ್ ಮಾರ್ಕ್ ಥರ ಇದ್ದದ್ದು, ಅದು ಕ್ರಮೇಣ ಹಿಂಗೆ ತಪ್ಪು ಬೈ ಮಿಸ್ಟೇಕ್ಸಿಂದ ಆಗಿ ಆಗಿ ನಾನು ಇಲ್ಲಿ ಡಯಾಗ್ರಾಮಲ್ಲಿ ತೋರಿಸ್ಬೋದಾಗಿತ್ತು. ಆ ಕ ಆಯಿತು, ನ ಆಯಿತು, ರ, ದ ಹೆಚ್ಚು ಕಡಿಮೆ ಸ್ವಲ್ಪ ಚೇಂಜಸ್ಸು ಜೊತೆ ಇವತ್ತುಗಳು. ಸ ಅಂತೂ ಭಾಳ ಚೇಂಜ್ ಇಲ್ಲ. ಆ 3000 ಒಂದು 2000 ವರ್ಷಗಳ ಸ ಈಗಿನ ಸಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಇದೆ. ಉಳಿದ ಎಲ್ಲವೂ ಕೂಡ ಚೇಂಜಸ್ ಆಗ್ತಾ ಬಂದಿದೆ ಹೇಳ್ತಕ್ಕಂಥದ್ದು. ಹೀಗೆ ಇದು ಒಂದು ಭಾಳ ಮಹತ್ವದ ಶಾಸನ ನಮ್ಮ ಕರ್ನಾಟಕದ ಮಟ್ಟಿಗೆ, ನಮ್ಮ ಭಾರತದ ಮಟ್ಟಿಗೆ. ಮತ್ತು ಕರ್ನಾಟಕದಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ಶಾಸನಗಳಲ್ಲಿ ಬಹುಮಟ್ಟಿಗೆ ಚೆನ್ನಾಗಿ ಪ್ರಿಸರ್ವ್ ಉಳಿದಿರ್ತಕ್ಕಂಥ ಶಾಸನ ಇದು. ಭಾಳಷ್ಟು ಲಿಪಿಗಳು ಹಾಳಾಗಿಲ್ಲ, ಮೇಲೆ ಲೇಯರ್ಗಳೆಲ್ಲ ಕಿತ್ತೋಗಿದೆ ಅಲ್ಲೆಲ್ಲ. ಬಟ್ ಇದನ್ನೆಲ್ಲ ಸರ್ ಇಲ್ಲ ಇವತ್ತು ಪೂರ ಕನಿಷ್ಠ ಒಂದು ಗ್ಯಾಲರಿ ಹಾಕಿ ಒಂದು ಗ್ಲಾಸ್ ಹಾಕಿ ಇದನ್ನು ಉಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಭಾಳ ಇಂಪಾರ್ಟೆಂಟ್ ಇನ್ಸ್ಕ್ರಿಪ್ಷನ್ ಇದು. ಸೊ
ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದೆ ಚಿಕ್ಕರಾಜ್ ಸರ್ ಅವರು ಇದನ್ನು ಪ್ರೊಟೆಕ್ಟ್ ಮಾಡಬೇಕು.
ಅದು ಎಸ್ ಅಂಡರ್ನಲ್ಲಿದೆ. ಎಸ್, ಇದೊಂದು ವಿಶೇಷ ಅಂತ ಹೇಳಿದ್ರೆ ನಮ್ಮ ಜಿಲ್ಲೆಯಲ್ಲಿ ಮೂರು ಕೇಂದ್ರ ಪುರಾತತ್ವ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ, ನಮ್ಮ ಹಿರೇಬೆಣಕಲ್ಲು, ಅಶೋಕನ ಶಾಸನಗಳು, ಇಟಗಿ ಮಹಾದೇವ ದೇವಾಲಯ, ಇವು ಮಾತ್ರ ಕೇಂದ್ರ ಸರ್ಕಾರದ ಅಂಡರ್ನಲ್ಲಿವೆ. ಬಟ್ ಪ್ರೊಟೆಕ್ಟ್ ಮಾಡೇ ಇಲ್ಲ, ಯಾಕಂದ್ರೆ ಅದು ಮಾಡಲೇಬೇಕು. ನೆಕ್ಸ್ಟ್ ನಾವೆಲ್ಲ ಒಂದು ಮನವಿ ಕೊಡೋಣ, ಕೊಟ್ಟು ಇದನ್ನು ಗ್ಲಾಸ್ ಹಾಕ್ಸ್ಬೇಕು ಒಂದು ಮೇಲೆ, ಫೈಬರ್ ಗ್ಲಾಸ್ ಹಾಕಿದರೆ ಇದನ್ನು ಉಳಿತದೆ. ಇಲ್ಲಾಂದರೆ ಇದು ಒಂದು ಅದ್ಭುತ ಪ್ರಾಚೀನ ಸ್ಮಾರಕ ಅಶೋಕನ ಕುರುಹು ಕಳೆದು ಹೋಗ್ತದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನಿಸೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ವಿಶ್ವ ಪ್ರವಾಸೋದ್ಯಮ ವಿಶ್ವ ಪ್ರವಾಸ.